ಸೋಲ್ತೀನಿ ಅನ್ನೋದು ಕನಸನಾಗೂ ಬಂದಿರಬಹುದು ಪರೀಕ್ಷೆಗೆ ಗೆದ್ದ್ರೆ ಎಲ್ಲವನ್ನು ಯಾರ ಪಿ ಎಸ್ ಐ ಆಗೋಣ ಇವೆಲ್ಲ ಓದಿರಲ್ಲ ಇವೆಲ್ಲರ ಸ್ಟೇಷನ್ ದ ಯೂಸ್ ಆತವ ಒಬ್ಬನಿ ಹಿಡ್ಕೊಂಡು ಬರ್ತೀರಪ್ಪ ಹೇಳೋ ಅಕ್ಟೋಬರ್ ನಪ್ಪನೇ ಹಸ್ರಾ ಬಿಡ್ತೀನಿ ಅಂತ ಹೇಳಿ ಬಿಳಕ್ ಪರೀಕ್ಷೆಯಲ್ಲಿ ಉತ್ತರಗಳನ್ನು ನಿಭಾಯಿಸುವ ನಿನ್ನ ಆಲೋಚನೆ ದರೇ ನಿನ್ನ ಮೈಂಡ್ ಸೆಟ್ ಮುಂದೆ ನೌಕರಿ ಮಾಡುವುದು ಪಟ್ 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 ಬರ್ಬೋದು ನೀವು ಎಕ್ಸಾಮ್ ಬರೆಯುವ ಗಳಿಗೆ ಹೆಂಗಿರ್ಬೇಕು ಅಂತಂದ್ರೆ ಓದಿರುವ ವಿಷಯ ಬಂದಿರುವ ಪ್ರಶ್ನೆ ಬರೆಯುತ್ತಿರುವ ಸಮಯ ಬರೆಯುವ ಮನಸ್ಸು ಸರಳ ರೇಖೆಯಲ್ಲಿ ಇದ್ದರೆ ನೀವೇ ಒಂದೇ ರ್ಯಾಂಕ್ ಇರ್ತೀರಿ ಫಸ್ಟ್ ರ್ಯಾಂಕ್ ಇವತ್ತು ನೀವು ಭಯ ಪಟ್ಟಿರಬಹುದು ಪರೀಕ್ಷೆ ಬರೆದು ಹೊರಗೆ ಬಂದು ಬರಕ್ ಆ ಪರೀಕ್ಷೆ ನಿಮಗೂ ಖುಷಿ ಸಿಗಬೇಕು ಇದು ನಾ ಹೇಳೋದು ಬಹಳ ಅದ್ಭುತ ಚೆಂದ ಇರ್ತೇವೆ ರೀ ಎಕ್ಸಾಮ್ಗಳು ಸೋಲ್ತೀನಿ ಅನ್ನೋದು ಕನಸನಾಗು ಬಂದಿರಬಾರ್ದು ಹಂಗಂತೇಳಿ ಗೆಲ್ತೀನಿ ಅಂತೇಳಿ ಹೊತ್ಕೊಂಡು ಮುಕ್ಕೋಬಾರ್ದು ಭಾಳ ಸಮಸ್ಯೆ ಅದಾವ ಜೀವನ ನೀವೆಲ್ಲ ಏನು ಅನ್ಕೊಂಡ್ರಿ ಅಂದ್ರೆ ರಿಯಲಿ ಇದು ಒಂದು ಪರೀಕ್ಷೆ ಗೆದ್ದೆ ಅಂದ್ರೆ ಎಲ್ಲವನ್ನು ಗೆದ್ದೀನಿ ತಪ್ಪು ತಪ್ಪದ ಈ ಪರೀಕ್ಷೆ ನೀವು ಗೆದ್ದು ಬಿಟ್ರಿ ಅಂದ್ರೆ ಸರ್ಕಾರ ನಿಮಗೊಂದು ಜವಾಬ್ದಾರಿ ಕೊಡ್ತು ಅಂದ್ರೆ ಇದರ ಹತ್ತು ಪತ್ತು ನಿಮಗೆ ಜವಾಬ್ದಾರಿ ಇರ್ತದ ಇಲ್ಲಿದಿಂದನೇ ನೀವು ಒತ್ತಡವನ್ನು ನಿಭಾಯಿಸುವ ಶಕ್ತಿ ಹೊಂದ್ರೆ ಚಾಲೂ ಮಾಡಿರ್ತೀರಿ ಅಂದಂಗ ಈ ಎಕ್ಸಾಮ್ ಅನ್ನೋದು ನಿಮ್ಮ ಇಂಟ್ರಿ ಸರ್ ಒಂದು ಕ್ವಶನ್ ನಂದು ಏನಂದ್ರೆ ನೀವು ನಾಳೆ ಪಿ ಎಸ್ ಐ ಆಗನ ಇವೆಲ್ಲ ಓದಿರಲ್ಲ ಇವೆಲ್ಲ ಸ್ಟೇಷನ್ದಾಗ ಯೂಸ್ ಆಗ್ತಾವ ಒಬ್ಬನಿಗೆ ಹಿಡ್ಕೊಂಡು ಬರ್ತೀರಪ್ಪ ಅಪ್ಪನ ಅಂತ ಇಲ್ಲಿ ಓದಿರುವ ನಾಲೇಜ ನಾಗೆ ಮಾಡುವ ಪಿ ಐ ಹುದ್ದೆಗೆ ಒಂದು ಪರ್ಸೆಂಟೇಜ್ ಸಂಬಂಧ ಇಲ್ಲ ಮತ್ತೆ ಯಾಕೆ ತೋತಾರ ಸರ ಇವೆಲ್ಲ ನಮಗನಸ್ತದ ನೀನು ವಾಸ್ತವಿಕ ಸ್ಥಿತಿಗಳನ್ನ ಹೆಂಗೆ ಹ್ಯಾಂಡಲ್ ಮಾಡ್ತೀನಿ ಇದ್ರ ಮೇಲೆ ಗೊತ್ತಾಗ್ತದ ಪರೀಕ್ಷೆಯಲ್ಲಿ ಉತ್ತರಗಳನ್ನು ನಿಭಾಯಿಸುವ ನಿನ್ನ ಆಲೋಚನೆಗಳೇ ನಿನ್ನ ಮೈಂಡ್ ಸೆಟ್ ಮುಂದೆ ನೌಕರಿ ಮಾಡುವುದು ನಿಮ್ಮ ಮಾನಸಿಕ ಸ್ಥಿತಿಗಳು ಈ ಪರೀಕ್ಷೆಗಳ ತೋತಾರ ಎಷ್ಟು ಪ್ರೆಸ್ಸರ ಎಷ್ಟು ಒತ್ತಡಗಳನ್ನು ನೀನು ನಿಭಾಯಿಸಬಲ್ಲೆ ಯಾವ ಪ್ರಮಾಣದಲ್ಲಿ ನೀನು ಗೊತ್ತಿಲ್ಲಾರ ಪ್ರಶ್ನೆಗಳನ್ನು ಎದುರಿಸಬಲ್ಲೆ ಪ್ರಶ್ನೆ ಅಂದ್ರೆ ಸಮಸ್ಯೆಗಳನ್ನ ಅವುಗಳಿಗೆ ಪಾಸಿಟಿವ್ ಆಗಿ ನೀನು ಡಿಸಿಷನ್ ತೋತಿ ಇವೆಲ್ಲ ನಾವು ಉತ್ತರ ಹಾಕುದ್ರ ನೀನು ನಿರ್ಧಾರ ನಮ್ಮ ಭವಿಷ್ಯ ಎಕ್ಸಾಮ್ ಇಟ್ ಇಸ್ ನಾಟ್ ಎ ನಾಲೇಜ್ ಇಟ್ ಇಸ್ ಪಾರ್ಟ್ ಆಫ್ ಸೈಕಾಲಜಿ ಅದನ್ನ ಅರ್ಥ ಮಾಡಿಕೊರಿತಾವು ಇಲ್ಲಿ ಸರ್ ತೊಂದರೆ ಇಲ್ಲ